ಇವಾಗ ನಾನ್ ಸೀರಿಯಲ್ ಮಾಡ್ಕೊಂಡ್ ಬಂದಿದ್ರಿಂದ ಎಲ್ಲರಿಗೂ ಗೊತ್ತು, ಮನೆ ಮಗಳ ತರ ನನ್ನ ನೋಡಿ ನನ್ನ ಟ್ರೀಟ್ ಮಾಡಿರೋದಿದೆ. ಈ ಸಿನಿಮಾದಲ್ಲಿ ಒಂದು ಎಲ್ಲರಿಗೂ ಅಷ್ಟೇ ಒಂದು ಎಲಿವೇಶನ್ ಬೇಕಾಗುತ್ತೆ ನಮ್ಮ ಕರಿಯರ್ ಅಲ್ಲಿ. ಅಂತ ಒಂದು ಕ್ಯಾರೆಕ್ಟರ್ ನನ್ಗೆ ಅನಿಲ್ ಸರ್ ಬರ್ದಿರೋದು ಈ ಕ್ಯಾರೆಕ್ಟರ್. ಈ ಸಿನಿಮಾದಲ್ಲಿ ನನ್ಗೆ ಒಂದ್ ಎರಡ್ ಶೇಡ್ ಇದೆ. ಆದ್ರೆ ಯಾವ ತರ ಶೇಡ್ ಅಂತ ಹೇಳಿದ್ರೆ ಸಿನಿಮಾ ಏನಂತ ಬಿಟ್ಕೊಟ್ಟಂಗಾಗುತ್ತೆ, ನನ್ ಕ್ಯಾರೆಕ್ಟರ್ ಏನಂತ ಬಿಟ್ಕೊಟ್ಟಂಗಾಗುತ್ತೆ. ಸೊ ಇವಾಗ ನೀವಾಗ್ಲೇ ಅಯ್ಯೋ ಶಿವನೇ ಸಾಂಗ್ ನೋಡಿರ್ಬೋದು, ತುಂಬಾ ಕಡೆ ಅದು ಟ್ರೆಂಡ್ ಆಗಿ ಹೋಗಿದೆ. ಸೊ ಆ ಆ ಸಾಂಗ್ ಅಲ್ಲಿ ಒಂದ್ ಲುಕ್ ಇದೆ, ಅದ್ರ ತದ್ವಿರುದ್ಧವಾಗಿ ಕೂಡ ಇನ್ನೊಂದ್ ಲುಕ್ ಇದೆ. ಆ ನನ್ನ ಪರ್ಸನಾಲಿಟಿಗೆ ತದ್ವಿರುದ್ಧವಾದ ಒಂದು ಲುಕ್ ಇದೆ. ಸೊ ಅದನ್ನ ನಾನು ತುಂಬಾ ಚಾಲೆಂಜಿಂಗ್ ಆಗಿ ತಗೊಂಡು ಸ್ಕ್ರೀನ್ ಮೇಲೆ ಪ್ರೆಸೆಂಟ್ ಮಾಡಿದೀನಿ. ಆ ಅದು ನನ್ನ ಕ್ಯಾರೆಕ್ಟರ್ ಬಗ್ಗೆ ಅಂತ ಹೇಳ್ಬೋದು ಸರ್.
ಪ್ರಾಪರ್ ಎಲ್ಲಿ? ಪ್ರಾಪರ್ ಎಲ್ಲಿ?
ಪಾತ್ರದ ಹೆಸರು ಹೇಳಕ್ ಆಗಲ್ಲ.
ನಿಮ್ಮ ನಿಮ್ಮ ಪ್ರಾಪರ್ ಎಲ್ಲಿ?
ನಾನ್ ಪ್ರಾಪರ್ ದಾವಣಗೆರೆ ಹುಡುಗಿ ಸರ್. ದಾವಣಗೆರೆಯಲ್ಲೇ ಹುಟ್ಟಿದ್ದು, ದಾವಣಗೆರೆಯಲ್ಲೇ ಓದಿದ್ದು. ಆ
ಹಾ, ಬಹಳ ಹತ್ರದಲ್ಲಿದೆ.
ಹೌದು, ನಮಗ್ ಶಿವಮೊಗ್ಗ ಹುಬ್ಬಳ್ಳಿ ಎಲ್ಲ ದೂರ ಅಲ್ಲ, ತುಂಬಾ ಹತ್ರ. ಸೊ ಪಾತ್ರದ ಹೆಸರು ಕೇಳಿದ್ರು, ಪಾತ್ರದ ಹೆಸರು ಹೇಳಕ್ ಆಗಲ್ಲ. ಯಾಕಂದ್ರೆ ರಚಿತಾ ಮ್ಯಾಮ್ ಇರೋದ್ರಿಂದ, ನಾನಿರೋದ್ರಿಂದ ನಾವೊಂದು ಪ್ಯಾಥೋ ಸಾಂಗ್ ಅಂತ ಬಿಟ್ಟಿದೀವಿ. ಅದ್ರಲ್ಲಿ ಜನಕ್ಕೆ ಕನ್ಫ್ಯೂಷನ್ ಅಂದ್ರೆ ಯಾರು ಇರ್ಬೋದು ಗೀತಾ ಅನ್ನೋ ಒಂದು ಕನ್ಫ್ಯೂಷನ್ ಇರ್ಲಿ ಅಂತ ನನ್ನ ಪಾತ್ರದ ಹೆಸರಿರ್ಲಿ ಅಥವಾ ರಚಿತಾ ಮ್ಯಾಮ್ ಅವ್ರ ಪಾತ್ರದ ಹೆಸರಿರ್ಲಿ ಎಲ್ಲೂ ನಾವು ಡಿಸ್ಕ್ಲೋಸ್ ಮಾಡಿಲ್ಲ ಸರ್.
ಗೀತನೇ ಇರ್ಬೇಕು. ಗೀತನೇ ಇರ್ಬೇಕು.
ಗೀತಾ ಅವ್ರು ಕೇಳಿದ್ರು ಗೀತಾ ಯಾರು ಅಂತ, ಅದಕ್ಕೆ ಪ್ಯಾಥೋ ಸಾಂಗ್ ಅಲ್ಲಿ ಆ ಗೀತಾ ಅಂತ ಅವರು ಇವಾಗ ಹೀರೋ ಟ್ಯಾಟೂ ಹಾಕೊಂಡಿದ್ದಾರೆ. ನೀವು ಗಮನ್ ಗಮನಿಸಿದ್ರೆ ಆ ಸಾಂಗ್ ನ ಟ್ಯಾಟೂ ಹಾಕೊಂಡಿದ್ದಾರೆ. ಸೊ ಅದ್ರಲ್ಲಿ ರಚಿತಾ ಮ್ಯಾಮ್ ಬರ್ತಾರೆ, ನಾನು ಬರ್ತೀನಿ. ಯಾರು ಅಂತ ನಿಮ್ಗೆ ಒಂದು ಆಡಿಯನ್ಸ್ಗೆ ಒಂದ್ ಕನ್ಫ್ಯೂಷನ್ ಕ್ವಶನ್ ಮಾರ್ಕ್ ಇರ್ಲಿ ಅಂತ ನಾವ್ ಆತರ ಇಟ್ಟಿರೋದು.
ನೀವೇ ಇರ್ಬೇಕು ಗೀತ.
ಓ thank you sir.
Ma'am, ಪ್ರತಿದಿನ ಮೂವಿ ರಿಲೀಸ್ ಆಗ್ತಾ ಉಂಟು.
Cinema ನೋಡಿ. ಅದಕ್ಕೆ
ಪರ್ಟಿಕ್ಯುಲರ್ ಇದೇ ಮೂವಿ ನಾವು ನೋಡ್ಬೇಕು ಅನ್ನೋದಕ್ಕೆ ಒಂದು ವರ್ಡ್ ಅಲ್ಲಿ ಏನ್ ಹೇಳ್ತೀರಾ?
ಒಂದ್ ವರ್ಡ್ ಅಲ್ಲಿ ಹೇಳಕ್ ಕಷ್ಟ ಆಗುತ್ತೆ, ಒಂದ್ ಸ್ವಲ್ಪ ದೊಡ್ಡದಾಗಿ ಹೇಳ್ತೀನಿ ಸರ್. ಇತ್ತೀಚೆಗೆ ಸಿನಿಮಾಗಳು ವಿ ಎಫ್ ಎಕ್ಸ್ ಇರ್ಬೋದು, ಗ್ರ್ಯಾಂಡ್ಯೂರ್ ಸಿನಿಮಾಗಳು ಜಾಸ್ತಿ ಇದೆ. ಅಂದ್ರೆ ನಾವು ಸ್ಕ್ರೀನ್ ಮೇಲೆ ಡಿಫ್ರೆಂಟ್ ವರ್ಲ್ಡ್ ನ ತೋರಿಸ್ಬೇಕು ಅಂತ ಇದೆ. ಮುಂಚೆ ಸಿನಿಮಾಗಳು ಹೇಗಿರ್ತಿತ್ತು ಅಂದ್ರೆ ಎಮೋಷನಲ್ ಮೇಲೆ ಡಿಪೆಂಡ್ ಆಗ್ತಾ ಇತ್ತು. ನಮ್ಮ ನೈಂಟಿ ಸಿನಿಮಾಗಳು ನೋಡಿದ್ರೆ, ಇವಾಗ ಅಪ್ಪು ಸರ್ ಸಿನಿಮಾ ಯಾವ್ದೇ ಸಿನಿಮಾ ಫ್ಯಾಮಿಲಿನ ಎಳಿತಾ ಇತ್ತು ಆ ಸಿನಿಮಾಗಳು. ಸೊ ಅದ್ರಲ್ಲಿ ಎಮೋಷನ್ ಮತ್ತೆ ಫ್ಯಾಮಿಲಿಗೆ ಆಮೇಲೆ ಲವ್ ಲವ್ ಸ್ಟೋರಿಗಳಿಗೆ ತುಂಬಾ ಪ್ರಾಮುಖ್ಯತೆ ಇತ್ತು. ಅದನ್ನೇ ನಾವು ವಾಪಸ್ ತಂದಿದ್ದೀವಿ ಇವಾಗ ಸ್ಕ್ರೀನ್ ಮೇಲೆ. ಎನಿ ಯಾವ್ದೇ ಸಿನಿಮಾ ಇರ್ಲಿ ಅದಕ್ಕೆ ಬರವಣಿಗೆ ತುಂಬಾ ಮುಖ್ಯ ಆಗಿದೆ. ಸೊ ಅನಿಲ್ ಸರ್ ಈಗಾಗ್ಲೇ ಉಪಾಧ್ಯಕ್ಷ ಅವ್ರು ಆಗ್ಲೇ ಒಂದ್ ಹಿಟ್ ಕೊಟ್ಟಿದ್ದಾರೆ, ಅದಕ್ಕಿಂತ ಮುಂಚೆ ಹಲವಾರು ಸಿನಿಮಾ ಮಾಡಿದ್ದಾರೆ. ಅವರೇ ಇವಾಗ ಕಲ್ಟ್ ಕೂಡ ಬರ್ದಿರೋದು ಸಹ. ಸೊ ನನ್ಗನ್ಸುತ್ತೆ ಜನ ಏನಕ್ಕೆ ಕಲ್ಟ್ ನೋಡ್ಬೇಕು ಅಂದ್ರೆ, ನಿಮ್ಗೆ ಒಂದು ಎಮೋಷನ್ ಆಗಿರೋ ಒಂದ್ ಎಲ್ಲಾ ಎಲ್ಲಾ ಎಮೋಷನ್ಸ್ ಇರೋ ಒಂದ್ ಸಿನಿಮಾ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಜೊತೆ ನಿಮ್ ಮುಂದೆ ಬರ್ತೀವಿ. ಸೊ ಅದಕ್ಕೋಸ್ಕರ ಕಲ್ಟ್ ನೋಡಿ ಅಂತ ಕೇಳ್ತೀನಿ.